Hi hello good evening friends. ಏನು ಗೊತ್ತಾ ನೋಡಿ, ಇಲ್ಲಿ ಏನು ಅಂತಂದರೆ ಬೆಲ್ಲ ಹಾಗೆ ಬಾಳೆಹಣ್ಣು ಮತ್ತು ತುಪ್ಪ ಉಪಯೋಗ ಮಾಡ್ತಾಯಿದ್ದೀನಿ ತಿನ್ನೋದಕ್ಕೆ. ಬೆಲ್ಲದಲ್ಲಿ ಅನೆಮಿಕ್ ಏನು ಅಂತಂದರೆ ರಕ್ತಹೀನತೆ ಕಡಿಮೆ ಕಡಿಮೆ ಮಾಡುತ್ತೆ. ಹಾಗೆಯೇ ಬಾಳೆಹಣ್ಣು ಪ್ರೋಟೀನ್ಸ್ ಸಿಗುತ್ತೆ. ಹಾಗೆಯೇ ತುಪ್ಪ ನಮಗೆ ಬಾಡೀಲಿ ನಮ್ಮ ಏನಂದರೆ ಎನರ್ಜಿ ಹಾಗೆಯೇ ನಮ್ಮ ಜ್ಞಾಪಕ ಶಕ್ತಿಯನ್ನು ಹೆಚ್ಚಾಗಿಸಲು ಹತ್ತು ಎಮ್ ಎಲ್ ತುಪ್ಪ ನಮಗೆ ಬೇಕೇ ಬೇಕು ದಿನಕ್ಕೆ. ಹಾಗೆಯೇ ಇದಕ್ಕೆ ಏನು ಮಿಕ್ಸ್ ಮಾಡ್ತಿದ್ದೀನಿ ಅಂದರೆ ಮೇಯ್ನಾಗಿ ಹಾಲನ್ನು, ಬಿಸಿ ಹಾಲನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ಬಿಸಿ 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 ಹಾಲು ಹಾಕೋದ್ರಿಂದ ಏನಾಗುತ್ತೆ ಅಂದರೆ ಇದೆಲ್ಲ ಕರಗಿ ಹೋಗುತ್ತೆ. ಹಾಗೆಯೇ ಇದರಲ್ಲಿ ಏನು ಸಿಗುತ್ತೆ? ಕ್ಯಾಲ್ಸಿಯಂ ಸಿಗುತ್ತೆ. ಎಷ್ಟೆಲ್ಲ ಉಪಯೋಗಗಳು ಇದಾವೆ ನೋಡಿ. ಹಾಗೆಯೇ ಇದನ್ನೇನು ಮಾಡ್ತೀನಿ, ಸ್ಲ್ಯಾ ಸ್ಮ್ಯಾಶ್ ಮಾಡ್ತಿದ್ದೀನಿ. ಸ್ಮ್ಯಾಶ್ ಅಂದರೆ ಸಣ್ಣಗೆ ಮಾಡ್ಕೊತಾ ಇದ್ದೀನಿ. ಇದು ಏನಾಗುತ್ತೆ ಅಂದರೆ ಇದನ್ನು ಮಕ್ಕಳಿಗೆ ದಿನಾಲೂ ದಿನಾಲೂ ಕೊಡ್ಬೋದು ಮಕ್ಕಳು ತಿಂತಾಯಿದ್ರೆ. ಇಲ್ಲ ಅಂತಂದರೆ ವಾರಕ್ಕೊಂದ್ಸಲಿ ಕೊಡಿ. ದೊಡ್ಡವರು ಕೂಡ ಇದನ್ನು ಚಪಾತಿಗೂ ಹಚ್ಕೊಂಡು ತಿನ್ಬೋದು. ಹಾಗೆಯೇ ಏನು ಅಂದರೆ ಸೀಕರಣಿ ಥರನೂ ಮಾಡ್ಕೊಂಡು ತಿನ್ಬೋದು. ಇದನ್ನೇನು ಅಂದರೆ ನಮ್ಮ ಉತ್ತರ ಕರ್ನಾಟಕದಲ್ಲಿ ಈ ಥರ ಮಾಡಿರೋದನ್ನೇ ನಾವು ಏನು ಮಾಡ್ತೀವಿ ಅಂತಂದರೆ ಮಾವಿನ ಹಣ್ಣಲ್ಲಿ ಮಿಕ್ಸ್ ಮಾಡಿ ತಿಂತೀವಿ. ಇಲ್ಲಾಂದರೆ ನಮ್ಮಲ್ಲಿ ಬಾಳೆಹಣ್ಣು ಇದೇ ದೊಡ್ಡ ಬಾಳೆಹಣ್ಣನ್ನೇ ಯೂಸ್ ಮಾಡೋದು, ಸಣ್ಣ ಬಾಳೆಹಣ್ಣು ಯೂಸ್ ಮಾಡಲ್ಲ. ಯಾಕಂದರೆ ಇದು ತಂಪು ಜಾಸ್ತಿ ಇರುತ್ತೆ, ಹಾಗೆ ಪ್ರೋಟೀನ್ಸು ಜಾಸ್ತಿ ಇರುತ್ತೆ ದೊಡ್ಡ ಬಾಳೆಹಣ್ಣಲ್ಲಿ. ಇದನ್ನು ಉಪಯೋಗ ಮಾಡ್ತೀವಿ. ಹಾಗೆಯೇ ನಾವು ಉಪಯೋಗ ಮಾಡಿ ಇದು ಬಾ ಇದರಲ್ಲಿ ಬಾಳೆಹಣ್ಣು ಸಿಪ್ಪೆ ಇರುತ್ತೆ. ಇದನ್ನು ಏನು ಮಾಡ್ತೀವಿ ಅಂದರೆ ನಾವು ಬಾಳೆಹಣ್ಣು ಸಿಪ್ಪಿನ ಸಿಪ್ಪೆ ತೆಗೆದ್ಬಿಟ್ಟು ಬಾಳೆಹಣ್ಣು ಸಿಪ್ಪೆನ ಅದು ತೆಗೆದ್ಬಿಟ್ಟು ಬಿಸಾಕ್ತೀವಿ. ಅದರಲ್ಲೇ ಪ್ರೋಟೀನ್ಸ್ ಜಾಸ್ತಿ ಇರೋದ್ರಿಂದ ನಾವು ಅದನ್ನು ಬಿಸಾಕೋದ್ರಿಂದ ನಮಗೆ ಅಡ್ಡ ಪರಿಣಾಮಗಳು ಜಾಸ್ತಿ ಇವೆ. ಅದನ್ನು ನಾವು ಯಾವ ಥರ ಉಪಯೋಗ ಮಾಡಬಹುದು ಅಂತಂದರೆ ಬಾಳೆಹಣ್ಣನ್ನು ನಾವು ಆರಾಮಾಗಿ ಏನಂದರೆ ಬಾಳೆಹಣ್ಣು ಸಿಪ್ಪೆನೂ ಕೂಡ ಮುಖಕ್ಕೆ ಹಚ್ಕೋಬೋದು. ಅದರ ಅದರ ಸಿಪ್ಪೆ ಸಮೇತವಾಗಿ, ಇಲ್ಲ ಅಂತಂದರೆ ಮಿಕ್ಸಿಗೆ ಹಾಕಿಬಿಟ್ಟು ರುಬ್ಬಿ ಅದನ್ನು ಪೇಸ್ಟ್ ಥರ ಮಾಡಿಕೊಂಡು ನಾವು ಮುಖಕ್ಕೆ ಹಚ್ಕೋಬೋದು. ಇವಾಗಿನ ಎಲ್ಲರ ಮನೇಲಿ ಫ್ರಿಜ್ಗಳು ಇರುತ್ತೆ, ಅದನ್ನು ಕ್ರೋಢೀಕರಣ ಮಾಡಿಕೊಂಡು ಹಚ್ಕೋಬೋದು. ಇದನ್ನು ಬಿಸಿ ಹಾಲಲ್ಲೇ ನಾವು ಉಪಯೋಗ ಮಾಡ್ಕೋಬೇಕು. ಯಾಕಂದರೆ ಹಸಿ ಹಾಲಲ್ಲಿ ಇವು ಬೆಲ್ಲ ಆಯಿತು, ಇದು ಕರಗೋದಿಲ್ಲ. ಹಾಗೆಯೇ ಬೆಲ್ಲನ ನಾವು ಬೇಕು ಅಂದರೆ ಕರಗಿಸ್ಬೋದು. ಯಾಕಂದರೆ ಈಗ ಉಕ್ಕು ಬೆಲ್ಲ ಉಕ್ಕು ಬರೋವಾಗ ಉಸುಕು ಮಣ್ಣು ಹಾಕ್ತಾರೆ. ಆ ಉಸುಕು ಮಣ್ಣು ಹಾಕೋದ್ರಿಂದ ನಮ್ಮ ಬಾಡೀಲಿ ಹೋಗ್ಬಿಟ್ಟು ಕಲ್ಲುಗಳು ಉತ್ಪತ್ತಿ ಆಗ್ತವೆ, ಅವೇನು ಶೇಖರಣೆ ಆಗಿಬಿಡ್ತವೆ. ಹಾಗೆಯೇ ನೋಡಿ ಮಕ್ಕಳಿಗೆ ಇದರಲ್ಲಿ ಡ್ರೈ ಫ್ರೂಟ್ ಸಹ ಮಿಕ್ಸ್ ಮಾಡ್ಬೋದು. ನೋಡಿ ಆರಾಮಾಗಿ ಒಂದು ಏನು ಅಂತಂದರೆ ಶೀಕರಣೆ ರೆಡಿ ಆಯಿತು. ಬಾಳೆಹಣ್ಣಿನ ಶೀಕರಣೆ ಮತ್ತು ಹಾಗೆ ಬಾಳೆಹಣ್ಣಿನ ಜ್ಯೂಸು ಎಲ್ಲನೂ ಅಂತ ತಿಳ್ಕೊಬೋದು. ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ ಇದನ್ನು. ನೀವು ವಾರಕ್ಕೊಂದ್ಸತಿ ಟ್ರೈ ಮಾಡಿ. ಸಕ್ಕರೆ ಹಾಕ್ಬೋದು. ಸಕ್ಕರೆ ಹಾಕೋದ್ರಿಂದ ಏನಾಗುತ್ತಂದರೆ, ಸಕ್ಕರೆ ಹಾಕೋದು ದೊಡ್ಡದಲ್ಲ, ಸಕ್ಕರೆ ಸಕ್ಕರೆ ಹಾಕಿದ ತಕ್ಷಣ ಅದು ಏನಾದ್ರು ಶುಗರಿನ ಅಂಶ ಜಾಸ್ತಿ ಮಾಡಿಬಿಡುತ್ತೆ ಬೇಗನೆ. ಬೆಲ್ಲ ಏನು ಅಂತಂದರೆ ನಮ್ಮ ರಕ್ತ ಹೀನತೆಯನ್ನು ಕಡಿಮೆ ಮಾಡುತ್ತೆ. ಅದಕ್ಕೆ ನಾನು ಬೆಲ್ಲನೇ ಜಾಸ್ತಿ ಉಪಯೋಗ ಮಾಡೋದ್ರಿಂದ ಬೆಲ್ಲನೇ ಉಪಯೋಗ ಮಾಡ್ತೀನಿ. ಅದರಲ್ಲಿ ಎರಡು ಮೂರು ಥರ ಬೆಲ್ಲ ಇರುತ್ತೆ, ನೋಡ್ಕೊಂಡು ತೊಗೊಳ್ಳಿ. ಯಾಕಂದರೆ ಬೆಲ್ಲದಲ್ಲಿನೂ ಕೆ ಬಣ್ಣದ ಅಂಶ ಜಾಸ್ತಿ, ಅದು ತಿಂದಾಗ ಒಂಥರ ಬಾಯಲ್ಲಿ ಒಂಥರ ಬಣ್ಣದ ಬಣ್ಣದ ವಾಸನೆ ಬಂದು ಬರ್ತಾ ಇರುತ್ತೆ, ಅದನ್ನು ಕಡಿಮೆ ತಿನ್ನಿ. ಹಾಗೆಯೇ ಆರ್ಗಾನಿಕ್ ಬೆಲ್ಲ ಆದಷ್ಟು ದುಡ್ಡು ಜಾಸ್ತಿ ಆದರೂ ಪರವಾಗಿಲ್ಲ, ರೈತರು ಹತ್ರನೇ ನೀ ನಿಮ್ಮ ಅಕ್ಕಪಕ್ಕ ಸಿಕ್ಕರೆ ಗಾಣದಲ್ಲಿ, ಆಮೇಲೆ ಕಬ್ಬಿನ ಇದರಲ್ಲೇ ಮಾಡಿರುವಂಥ ಆಲೆ ಮನೆ ಅವು ಎಲ್ಲ ಸಿಗುತ್ತೆ, ಅಲ್ಲೆಲ್ಲ ತೊಗೊಂಡು ತಿನ್ನಿ. ಆರೋಗ್ಯಕ್ಕಿಂತ ಹೆಚ್ಚಿನ ಹೆಚ್ಚಿನದಿಲ್ಲ. ನಾವು ಒಂದು ಹತ್ತು ಕೆ ಜಿ ಬಳಸೋರು ಒಂದು ಕೆ ಜಿ ಬಳಸಿದರೂ ಪರವಾಗಿಲ್ಲ. ಏನು ಅಂತಂದರೆ ಆದಷ್ಟು ರೈತರಿಂದನೇ ಪಡೆಯಿರಿ. ರಾತ್ ರೈತರು ಕೂಡ ಸಾವಯವ ಗೊಬ್ಬರನ ಬಳಸಿ, ಹಾಗೆಯೇ ಎಲ್ಲರ ಆರೋಗ್ಯ ಉಳಿಸಿ ಅಂತ ಹೇಳ್ತಾ, ಈ ಯೂಟ್ಯೂಬು ಲೈಕ್ ಆಗಿದ್ದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು. Savitri Inamati, ಕವಿತ್ರಿ ಧಾರವಾಡ. ನೋಡಿ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ನೋಡಿ. ಈ ಸಿಪ್ಪೆನ ನಾವು ಮುಖಕ್ಕೆ ಪೇಸ್ಟ್ ಥರ ಮಾಡ್ಕೊಂಡು ಹಚ್ಕೋಬೋದು. ನೋಡಿ ಈ ಥರ ರೆಡಿ ಆಯಿತು. ಆರಾಮಾಗಿ ಇದನ್ನು ಮಕ್ಕಳಿಗೆ ತಿನ್ನಿಸ್ಬೋದು, ದೊಡ್ಡವರು ತಿನ್ಬೋದು, ಎಲ್ಲರೂ ತಿನ್ಬೋದು. ಧನ್ಯವಾದಗಳು.